ಅಲ್ಲ ಕಣ್ ಲಕ್ಷ್ಮಿ, ಗುಂಡಕ್ಕ ಎದಕ್ಕೆ ಕೂಗುದ್ಲು? ಹಾಂ, ಎದಕ್ಕೆ ಕೂಗುದ್ಲು ಬಾಪ ಅಂತ ಹೇಳಿ ಕಕ್ಕ ಇಲ್ಗ ಟೊಮೆಟೊ ಗಿಡದ ಹತ್ರ ಬಾ ಅಂತ ಹೇಳಿ ಫೋನ್ ಹಚ್ಚಿದ್ಲು ಅಂದಲ್ಲ, ಎದಕ್ಕೆ ಫೋನ್ ಚಳ ಹೇಳಿಲ್ಲೇನ?
ಏನ್ ಹಂಗೂ ಗೊತ್ತಿಲ್ಲ ಕಣೆ, ಅದೇನೋ ಒಂದು ವಿಚಾರ ಮಾತಾಡ್ಬೇಕು ಬಾ ಒಂಚೂರು ಇಲ್ಲಿ ಮಾತಾಡಮ್ಮ ಅಂತೇಳಿ ಕೂಗುದ್ಲ. ನಾನು ಎದಕ್ಕ ಎದಕ್ಕ ಅಂತ ಒಂದಲ್ಲ ಅಂದ್ಬಿಟ್ಟು ಹತ್ತು ಸರಿ ಕೇಳ್ದಿ. ಎಲ್ಲ ಫೋನಾಗ ಹೇಳ್ಬೇಕೆ ಬರ್ತೀನಿ ಇರು ಅಂತ ಅಂದ್ಲಪ್ಪ, ಇನ್ನೂ ಬಂದಿಲ್ಲ ನೋಡ ಗುಂಡಕ್ಕೆ. ಹ್ಮ್ ಏನ್ರೇ ಅಮ್ಮನೀರ, ನಾನೇ ಎನ್ಸ್ಕೊಂತಿರಂಗಿದ್ದೀರಿ? ಓ ಏನಂತ ಗೊತ್ತಾಗಿಲ್ಲ ಏನ? ಎದಕ್ ಕೂಗಾಳೆ ಗುಂಡಕಯ್ಯ? ಹಾ, ಗುಂಡಕ್ಕೆ ಎದಕ್ ಕೂದ್ಲು ಅಂದ್ಬಿಟ್ಟು ಯೋಚನೆ ಮಾಡ್ತಾ ಕುಂತಿದ್ಯಾ ಲಕ್ಷ್ಮಿ? ಚೂರಿ ಚಿಕ್ಕ ಯೋಚನೆ ಮಾಡ್ಬೇಡ್ರಿ, ಬನ್ನಿ ನೋಡಿ ಇಲ್ರಿ. ಹ್ಞೂ ಕಣ್ ಗುಂಡತ್ಕೆ, ನಂಗೆ ಅದಿಯ ತಲೆಯಾಗ ಯೋಚನೆ ಹೊಡಿತಿತ್ತಾ. ಎಲ್ಲಿ ಅಣ್ಣ ಬಂದಿಲ್ಲೇನ? ನೀನು ಒಬ್ಬಾಕಿನೇ ಬಂದಿ, ಅಣ್ಣ ಬಂದಿಲ್ಲ? ಅಣ್ಣನ ಕರ್ಕೊಂಡ್ ಬರ್ತೀನಿ ಅಂತಂದೆ ಬರ್ಲಿಲ್ಲೇನ? ಏ ನಿಮ್ಮ ಅಣ್ಣಂಗ ಸ್ವಲ್ಪ ಭಾಳ ಕೆಲಸ ಇತ್ತ, ಅದಕ್ಕ ನೀನು ಹೋಗಿ ಬರೋಗು ಗುಂಡಿ, ನಾನು ಒಂಚೂರು ಹೊಲಕ್ ತಕೋಬೇಕು ಅಂತಂತ ಅದಕ್ಕ ನಾನು ಒಬ್ಬಾಕಿನೇ ಬಂದೆ. ಅಲ್ಲಿಂದ ನಡ್ಕೊಂಡ್ ಬರೋದ್ರೊಳಗ ಗಾಡೀಲಿ ಬಿಟ್ಕೊಡಪ್ಪ ಅಂದೆ, ಆಯ್ತನ್ ಟಿ ವಿ ಎಸ್ ಐತಲ್ಲ ಬಿಟ್ಕೊಡಪ್ಪ ಅಂದ್ರೆ ಏ ಹೋಗ್ ಹೋಗ ಅಂತ ಅಂದ. ಹಾ ತಗೋಬಿಡು, ಇವನೇನ್ ಕೇಳ್ಕೊಂಡ್ ಕುತ್ಕೊಂತೀವ ಇವನ ಅನ್ಬಿಟ್ಟು ನಾನು ಜಟ್ನ ಬಂದ್ಬಿಟ್ಟೆ ಕಣ. ಓಡ್ ಬರೋದ್ರೊಳಗ ಸುಸ್ತಾಗ್ಬಿಡ್ತು ಕಣ್ ಲಕ್ಷ್ಮಿ. ನಂಗಂತೂ ನಡ್ದ್ ನಡ್ದ ಸುಸ್ತಾಗ್ತಾವ. ಅಯ್ಯೋ ಮನುಷ್ಯರು ಮಾತ್ರ ತೆಳ್ಳಗಿರ್ಬೇಕವ, ದಪ್ಪ ಆಗ್ಬಾರ್ದು. ದಪ್ಪ ಆಗ್ಬಿಟ್ರೆ ನಡಿಯಕ ಕಷ್ಟ ಆಗ್ಬಿಟ್ಟೈತಿ. ಅದೆಲ್ಲ ಸರಿ ಕಣ ಅಕ್ಕ, ಅದ್ಗೆ ಹಾ ಅಲ್ಲಿ ಯಾರ ಹತ್ರಕ್ಕೂ ಹೇಳ್ಬೇಡ, ಬಿಡ್ಬೇಡ, ನಾನು ಎಲ್ಲೋಗ್ತಾನೆ ಬಿಡ್ತಾನೆ ಅನ್ಬಿಟ್ಟು ನಾನು ಒಬ್ಬಾಕಿನ ಮತ್ತೆ ಚೂರಿ ಚಿಕ್ಕನ ಇಬ್ರು ಮಾತ್ರ ಕೂಗ್ದಲ್ಲ. ಇದಕ್ಕೆ ಯಾರ್ದಾರು ಹೇಳ ಬಂದ್ರೆ ಏನಾಗುತ್ತೆ? ಊರಾಗ ಕರಿಬೋದಿತ್ತಲ್ಲ, ಟೊಮೆಟೊ ಗಿಡದ ಹತ್ರ ಬಾ ಅಂತ ಕರ್ದಿ, ಎದಕ್ಕ ಏನೇ? ಯೋ ಚೂರಿ ಚಿಕ್ಕ, ನೀನ್ ಎಂಡ್ರಗ ಒಂಚೂರು ಪ್ಲಾಸ್ಟರ್ ತೆಗ್ದು ಅಂಟಿಸ್ಬಿಡ್ಲಿ, ಏನೋ ಒಂದ್ಸಾರಿ ಬಾಯ್ ಬಿಟ್ರೆ ನಿಲ್ಸದೇ ಇಲ್ಲ ಈಕೆ. ಯವ್ವ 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 ಏನ್ ಮಾತಾಡ್ತಾಳಪ್ಪ ನಂಗ ಇವಕ್ಕೆ ಮಾತುಗ ಯಾವ್ದು ಕುತ್ರ ಕೊಡ್ಲಿ, ಯಾವ್ದು ಕೊಡ್ಲಿ, ಅದು ಕೊಡ್ಲಿ ಇದು ಕೊಡ್ಲಿ ಅನ್ಬಿಟ್ಟು ನಂಗ ತಲ್ಕಿರ್ತಾವಲ್ಲ.
ನಂಗೂ ಇದುವರೆಗೂ ಗೊತ್ತಾಗಿಲ್ಲ ಕಣಕ್ಕೋ ಇವಳು ಯಾಕೆ ಹಿಂಗೆ ಬಡ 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 ಅಂತ ಮಾತಾಡ್ತಾಳ ಅಂತೇಳಿ. ಆದ್ರೆ ಇವಳು ಏನು ಕಾರಣಕ್ಕೆ ಇಷ್ಟ ಆಗ್ತಾಳ ಅಂದ್ರ ಯಾರ ತಪ್ಪು ಮಾಡಿರ್ಲಿ ಅವ್ರನ್ನ ಕ್ಷಮಿಸಿ ಒಳ್ಳೆ ಗುಣದಿಂದ ನಡೆಸ್ತಾಳಲ್ಲ, ನಂಗೆ ಅದ ಭಾಳ ಖುಷಿ. ನಾನು ಪಾತಿಯಿಂದ ಬಿದ್ದಾಗ್ಲುವ ಇವಳು ತಲೆ ಕೆಡ್ಸ್ಕೊಳ್ದಂಗ ಅವಳನ್ನ ನನ್ನ ತಂಗಿ ಸ್ಥಾನದಲ್ಲಿ ಇರಿಸಿ, ಹಾಂ ನನಗೂ ಅವಳಿಗೂ ಗೊತ್ತೈತಿ, ನಾನು ಅವಳನ್ನ ಮುಟ್ಟಿಲ್ಲ ಅವಳು ನನ್ನನ್ನು ಮುಟ್ಟಿಲ್ಲ ಅನ್ನೋದು. ಆದ್ರೆ ನನ್ನ ಹೆಂಡ್ರು ನನ್ನ ಸಪೋರ್ಟಾಗಿ ನಿಂತು ನನ್ಗೆ ಬೆನ್ನೆಲುಬಾಗಿ ನಿಂತಲಲ್ಲ, ನಂಗೆ ಅದ ಸಾಕಾಗೈತಿ. ನನ್ನ ಜೀವನದಾಗ ಏಳೇಳು ಜನ್ಮಕ್ಕೂ ನೆನ್ಸ್ಕೊಂಬೇಕು ಇಂಥ ಹೆಂಡ್ರನ್ನ.
ಬೇಡಪ್ಪ ಸಾಕು ಒಗ್ಲಿದ್ದು. ಆಮ್ಯಾಗ ಗುಂಡತ್ಕೆ ನೋಡು, ಓ ನಿಮ್ ಬಾ ನಿಮ್ಮ ಅಣ್ಣ ನಿಮ್ ಬಾವ್ ನೋಡು ನನ್ನನ್ನು ಒಗ್ಲಿಲ್ಲ. ಹಾ ಒಂದಿನನುವೆ ನೋಡು ನನ್ನ ತಮ್ಮ ಹೆಂಗ್ ಹೊಗ್ಲಕತ್ತಾನ ಅಂತಾರ. ಸುಮ್ಕಿರ. ಅಯ್ಯೋ ನನ್ನ ದೃಷ್ಟಿನೇ ಬೀಳುತ್ತ ನಿಮ್ಗೆ. ಸರಿ ಕನ್ಕೊಂಡಕಯ್ಯ, ಇದು ಅದಕ್ಕೆ ಎದಕ್ಕೆ ಕೂಗಿದ್ರಿ? ಇಲ್ಲಿ ಬಾ ಅಂತಂದ್ರಲ್ಲ ಎದಕ್ಕ? ಟೊಮೆಟೊ ಗಿಡದ ಹತ್ರ ಹದಿನಾರು ಈಗ್ಲಾರು ಹೇಳ್ರಿ. ಅದೇನಂದ್ರ ಲಕ್ಷ್ಮಿ, ಒಂದು ಗುವ ಮತ್ತ ಶಂಕ್ರಂಗುವ ಮತ್ತ ಚಂದ್ರಗುವ ಸುನ್ ಇದು ನಮ್ ಸುಂದ್ರಿಗುವ ಇಬ್ರಿಗುವ ಮದುವೆ ಮಾಡ್ಬಿಡಮ್ಮ ಒಂದೇ ಚ ಇದ್ರಾಗ ಆ ದೇವಸ್ಥಾನದಾಗ ಅಂತ ಹೇಳಿ ನಾನ್ ಪ್ಲಾನ್ ಹಾಕಿ ಅಮಾವಾಸ್ಯೆ ಒಳಗ ಮಾಡ್ಬೇಕು ಅಂತ ಹೇಳಿದ್ರು. ಯಾವಾಗ್ಲೂ ಒಂದ್ಕಿತ ನಾನು ಕೇಳಿದಿ, ಹಾ ನಮ್ ಒಂದು ಮತ್ತ ಈ ಒಂದು ಶಂಕ್ರಂದು ನೀನ್ ಕೇಳಕ್ಕೂ ಮುಂಚೆನೆ ಒಂದ್ಸರಿ ಗಣೇಶ ಶಾಸ್ತ್ರಿ ಹತ್ರ ಕೇಳಿದಿ. ಅವರು ಇದು ಹುಣ್ಮೆ ಒಳಗ ಮುಗಿಸ್ಬಿಡ್ಬೇಕು, ಈಗ ಅವ್ರಿಗೆ ಹುಣ್ಮೆ ಒಳಗ ಅಂತ ಹೇಳಿದ್ರು. ಇನ್ನೊಂದ್ಕಿತ ಕೇಳ್ಬರುಮೆ ಹಾ, ಏನಾರು ಮುಂದಿನ ತಿಂಗಳ ಈ ತಿಂಗಳೊಳಗೆ ಏನಾರು ಡೇಟ್ ಕೊಟ್ಟಾರ ಏನು ಮಾಡ್ಬಿಡು ಮಾತಾಗ. ಹಾ, ಊರಲ್ಲಿ ಯಾರು ಹೇಳಿಲ್ಲ ತಾನ? ಹಾ, ಸಂಕ್ರಂಗ ಮದುವೆ ಮಾಡ್ತೀನಿ ಒಂದನ ಅಂತೇಳಿ. ಏ ಇಲ್ಲ ಕಣತ್ಗೆ, ನಾನು ಯಾವುದೇ ಕಾರಣಕ್ಕೂ ಹೇಳಕ್ಕಿಲ್ಲ. ನನ್ನ ಮಗಳದು ಜೀವನ ಚೆನ್ನಾಗಾಗೋವರೆಗೂ ನಾನು ಯಾವುದೇ ಕಾರಣಕ್ಕೂ ಹೇಳಕ್ಕಿಲ್ಲ. ಜಯಮಕ್ಕ ನೀನು ಹಂಗುವ ಜಗಳದಾಗ ಏ ನೀನ್ ಹಂಗ ಹಿಂಗ ಹೇಳ್ದೆ ಬೆಳೆನೆಲ್ಲ ಬೆಳಿಗ್ಗೆ ಹೆಂಗ್ ಬೋದ್ಲು ಗೊತ್ತೇನ? ಹ್ಞೂ, ನಿಮ್ ಗುಂಡಕೈನ ಮಗ ಮಗನ ಜೊತೆ ಭಾಳ ಸುತ್ತಾಡ್ತಿದ್ಲು. ಗುಂಡಕೈನ ಮಗಂಗ ಬೇರೆಯವಳು ಫಿಕ್ಸ್ ಆಗಳ ನಮ್ಮ ಅತ್ತಿಗೆ ಮಗಂಗ. ಹಾ, ಯಾವ ಹುಡುಗಿ ಸಿಕ್ಕೋಳು ನಿನ್ ಮಗಳು ಅಂತೇಳು ಇಂತೇಳು ಅಂತಿದ್ಲು. ಏನಾರು ಬೊಗ್ಳು ಕಳ್ಳಿ ನಾಯಿ ಮುಂಡದು ಅದ್ರದ್ದು ಇದ್ದದ್ದೆ ಅನ್ಬಿಟ್ಟು ನಾ ಏನು ಮಾತಾಡಿಲ್ಲ. ಹಾ, ಏನಾರು ಅನ್ಬೇಕಿತ್ತೆ. ಏ ಬ್ಯಾಡ್ ಬ್ಯಾಡ್ ಕಣ ಲಕ್ಷ್ಮಿ, ಅವ್ರ ಕಣ್ಣು ಮೊದ್ಲಾಗ ಸರಿ ಇಲ್ಲೋ. ನಾನು ನನ್ನ ಮಗಂಗೂ ನಿನ್ ಮಗಳಿಗೂ ಮದುವೆ ಮಾಡ್ತಾವನಿ ಅಂದ್ರ ಬರೀ ಕಿತಾಕಾಕ ನೋಡ್ತಾರ. ಫಸ್ಟ್ ಮದುವೆ ಮಾಡ್ಬಿಡು, ಮಾಮ ಬೇಕಾದ್ರೆ ಮಾತಾಡಿದ್ರೆ ಆಯ್ತು. ನಡಿ, ನಡಿಸದ ಹತ್ರ ಮಾತಾಡ್ ಬರುಮಂತೆ, ನಡಿ ನಡಿ. ಹ್ಞೂ ಸರಿ ಭಾರತ್ಗೆ ಹೋಗುವಂತೆ. ಹಾ, ಎಲ್ಲಿ ಇರ್ತಾರ ಈಗ? ಎಲ್ಲವ್ರ ಅಂತ ಏನಾರು ತಿಳಿಸಿದ್ರೇನ ಯಾರು? ಅವ್ರು ಎಲ್ಲೆಲ್ಲಿ ಇರ್ತಾರೋ ಎಲ್ಲೆಲ್ಲಿ ಹುಡಿಕೊಂಡು ಹೋಗ್ಬೇಕು. ಒಂದೊಂದ್ಸರ ಗದ್ದಿಬುದ ಹತ್ರ ಇರ್ತಾರ, ಒಂದೊಂದ್ಸರಿ ಆ ನಂಜುಂಡೇಶ್ವರನ ಗುಡಿ ಹತ್ರ ಇರ್ತಾರ, ಒಂದೊಂದ್ಸರಿ ಬೆಟ್ಟದ ಮ್ಯಾಗ ಇರ್ತಾರ, ಒಂದೊಂದ್ಸರಿ ನೀರೊಳಗ ಕುಂತಿರ್ತಾರ. ಎಲ್ ಕೂತಾರಂತೆ ಈಗ ನಿಮ್ಗೇನಾರು ಗೊತ್ತೈತೆ? ಏನಮ್ಮ ಮಾಯಪ್ಪ ಬೆಳಿಗ್ಗೆ ಅಲ್ಲಿ ಇದ್ರ ಹತ್ರ ಹೊಳೆ ಹತ್ರಕ್ಕೆ ಹೋಗಿದ್ನಂತ, ಕಾವಲಿ ಇದ್ರ ಹತ್ರ ಕಟ್ಟೆ ಹತ್ರಕ್ಕ, ಅಲ್ಲಿ ಕಟ್ಟೆ ಒಳಗ್ ಕುಂತಾರಂತ ನೀರೊಳಗಿ. ನನಗೂ ಕೇಳ ಆಶ್ಚರ್ಯ ಆಯ್ತು. ಏನಪ್ಪ ಓಮ, ಅವರು ಒಂದಿನ ಎದಳಕ್ಕಿಲ್ಲ ಅಂತ ಹೆಂಗ ಹೋದ್ರು ಬೆಳಗ್ಗೆಯಿಂದ ಸಂಜೆವರೆಗೂ ಕುಂತಾಗ ಕುಂತಿರ್ತಾರೆ. ಯಾರು ಶಾಸ್ತ್ರ ಕೇಳಕ್ ಹೋದ್ರು ಅಲ್ಲೇ ಹೇಳ್ತಾರಂತ. ನಡಿ ಹೋಗಿ ಕೇಳ್ಕೊಂಬರುಮ, ಅದ್ರಾಗ ಏನೈತಿ, ಅವ್ರೇನ್ ಹೇಳ್ತಾರೆ ಕಣ. ಹ್ಞೂ ಸರಿ ಬನ್ನಿ ಅತ್ಗೆ ಹೋಗುಮಂತೆ, ಹೋಗಿ ಕೇಳ್ಕೊಂಬಂದ್ರ ಆಯ್ತು.
ಆದ್ರೂ ನಿಮ್ಮ ದೊಡ್ಡ ಗುಣ ಕಣಕ್ಕ. ಹಾಂ, ನನ್ನ ಮಗಳನ್ನ ನಿಮ್ಮ ಮನೆಗೆ ಮೊದಲು ಮಗಳನ್ನ ಅಲ್ಲಿ ತಕಂದ್ರು ಸಾವುಕಾರ ಮನೆಗೆ, ಎರಡನೇ ಮಗಳನ್ನು ಸಾವುಕಾರ ಮನೆಗೆ ಹೋಗ್ತಾವಳ. ಹಾಂ, ನನಗಂತೂ ಬಲೆ ಖುಷಿ ಆಗ್ಬಿಡ್ತು. ನನ್ನ ಮಕ್ಕಳು ಜೀ ಜೀವನದಾಗ ಯಾವ ಜನ್ಮದಾಗ ಪುಣ್ಯ ಮಾಡಿದ್ರು, ಈ ಜನ್ಮದಾಗ ಅದೆಲ್ಲ ಒಂದೇ ಸರಿ ಪುಣ್ಯ ಎಲ್ಲ ಒಟ್ಟೊಟ್ಕ ಬರ್ತೈತೆ ನನ್ನ ಮಕ್ಳಿಗೆ. ಇದಕ್ಕಿಂತ ತಂದೆ ತಾಯಿಗೆ ಏನು ಖುಷಿ ಇರುತ್ತೆ ಹೇಳಕ್ಕ.
ಅಯ್ಯೋ, ನಿನ್ನ ಮಗಳು ನಮ್ಮ ಮನೆಗೆ ಬರೋದು ಭಾಳ ಪುಣ್ಯ ಆಯ್ತಪ್ಪ. ನಮ್ಮ ತಾಟ್ಗಿತ್ತಿರು ಭಾಳ ನನ್ಗ ಅವ್ರ ಮ್ಯಾಗ ಯಾಕೋ ಅನುಮಾನ. ಯಾವಾಗ್ಲೂ ಬರೀ ಅವಳ ಗಂಡನ ಫೋನ್ ಇಸ್ಕೊಂಡ್ ನೋಡುದು, ಮತ್ತೆ ಕೆಲ್ಸ ಮಾಡಂದ್ರ ಕೆಲ್ಸ ಮಾಡ್ದಂಗ್ ಕುಂತಿರೋದು. ಅವ್ರ ನಮ್ಮ ಮುಂದಗ ಭಾಳ ಎದುರ್ತಾರ ಅವ್ರಿಬ್ರು ತಾಟ್ಗಿತ್ತಿರು. ಅದಕ್ಕ ಫಸ್ಟ್ ಮದುವೆ ಮಾಡ್ಬಿಡಮ್ಮ ಅಂತ ಅನ್ಕೊಂಡಿನಿ, ಮಾಡ್ಬಿಡಮ್ಮ ಸುಮ್ಮನೆ. ಸರಿ ನಡೀರಿ ನಡೀರಿ ಮುಂದಕ್ಕ. ಅಲ್ಲಿ ಕೆರೆ ಐತಲ್ಲ, ಆ ಇದ್ರ ಕೆರೆ, ಆ ಅಲ್ಲಿ ಇದ್ರ ಹತ್ರ ಗುಡಿ ಹತ್ರ ಕೆರೆ ಐತಲ್ಲ, ಅಲ್ಲೋಗಿ ನಡೀರಿ ಬೇಗ ಬೇಗ ಹೋಮಂತ. ಹೋಗಿ ಕೇಳ್ಕೊಂಬಂದ್ರ ಆಯ್ತು. ಅಲ್ಲೇ ಇದಾರಂತ, ಒಂಟ್ಗಿಟ್ಬಿಟ್ರೆ ಕಷ್ಟ ಆಗ್ಬಿಡುತ್ತ, ಸಂಜೆ ಆಯ್ತಾ ಬಂತು. ನಡೀರಿ ನಡೀರಿ. ಹ್ಞೂ ಸರಿ, ಗೊಂಡಕ್ಕೆ ಹೋಗಮ್ಮ ಬರ್ರಿ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಯಾಕೆ ಮಕ್ಕಳೇ ನನ್ನನ್ನು ನೋಡಿ ಆಶ್ಚರ್ಯದಿಂದ ನಿಂತಿರುವಿರಿ? ನಿಮ್ಮ ಪ್ರಶ್ನೆಗೆ ನನ್ನ ಹತ್ತಿರ ಉತ್ತರ ಬೇಡವೇ? ಹೇಳಿ ಕೇಳಿ ಮಕ್ಕಳೇ, ಕೇಳಿ. ಏನು ಕೇಳಲು ಬಂದಿದ್ದೀರಾ ಕೇಳಿ.
ನೀನು ಗೊತ್ತಿಲ್ಲದೆ ಇರೋದು ಏನಾಯ್ತಪ್ಪ ನಮ್ಮಪ್ಪ ತಂದೆ? ಹಾ, ನಾನ್ ನಿಮ್ಮ ಹತ್ರ ಬಿಟ್ಟು ಇನ್ನೆಲ್ಲಿ ಕೇಳಕ್ ಬರ್ತೀನಿ ನೋಡ್ರಿ. ನಿಮ್ಗಿರೋ ದಿವ್ಯ ಶಕ್ತಿಯಿಂದ ನಾವ್ ಬಂದ್ ನಿಂತಿರೋದು ನಿಮ್ಗ ಕಣ್ಗ ಕಾಣ್ತೈತಿ. ಆ ನಮ್ಮ ಮನೆಗೆ ಏನ್ ಸಮಸ್ಯೆ ಐತಿ, ಏನ್ ಬಿಟ್ಟೈತಿ, ನಾವ್ ಏನಕ್ ಬಂದೀವಿ ಅಂತ ಎಲ್ಲ ಗೊತ್ತೈತಿ. ಆದ್ರೂ ನಮ್ಮ ಹತ್ರ ಕೇಳ್ತೀಯಲ್ಲ ನಮ್ಮಪ್ಪ ತಂದೆ, ಹೇಳ್ಬಿಡಿ ಇದಕ್ಕ ಪರಿಹಾರ ಐತೋ ಇಲ್ಲೋ, ಯಾವತ್ತು ಇಟ್ಕೊಳ್ಳೋಣ ಮದ್ವೆನ, ಇದ್ನಾರು ಹೇಳ್ಬಿಡು ನಮ್ಮಪ್ಪ ತಂದೆ.
ನಿನಗೊಂದು ಮಾತಿದೆ ಮಗಳೇ, ನಿನ್ನ ಮನೆಗೆ ಬಂದಿರುವ ಇಬ್ಬರು ಸೊಸೆಯರು ನಿನ್ನ ರಕ್ತ ಸಂಬಂಧದವರೇ, ನಿಮ್ಮ ಮನೆಯ ರಕ್ತ ಸಂಬಂಧದವರೇ. ಯಾರು ಏನು ಎತ್ತು ಎಂದು ತಿಳಿದುಕೋ. ಅದನ್ನು ತಿಳಿದುಕೊಳ್ಳಲು ನೀನು ಲಕ್ಷ್ಮೀ ಮಗಳನ್ನೇ ಮದುವೆ ಮಾಡಿಕೊಳ್ಳಬೇಕು, ನಿಮ್ಮ ಮನೆಯ ಸೊಸೆಯನ್ನಾಗಿ ಮಾಡಿಕೊಳ್ಳಬೇಕು. ಆದ್ದರಿಂದ ಈ ಅಮಾವಾಸ್ಯೆ ಬರುವುದರೊಳಗೆ ಒಂದು ಅಮಾವಾಸ್ಯೆ ಆರು ದಿನ ಅನ್ನೋ ಹಾಗೆ ಮದುವೆ ಮಾಡತಕ್ಕದ್ದು, ಇಲ್ಲ ಅಂದರೆ ನಾ ಇನ್ನು ಮೂರು ದಿನದೊಳಗಡೆ ಮದುವೆ ಮಾಡತಕ್ಕದ್ದು. ನಿನಗೆ ಯಾವಾಗ ಅನುಕೂಲವಾಗುತ್ತದೆ? ಈಗ ಮೂರು ದಿನಕ್ಕೆ ಅನುಕೂಲವಾದರೆ ಮೂರು ದಿನಕ್ಕೆ ಮಾಡು, ಇಲ್ಲ ಅಮಾವಾಸ್ಯೆ ಆರು ದಿನ ಅನ್ನೋ ಹಾಗೆ ಮಾಡು. ನಿನಗೆ ಯಾವುದು ಅನುಕೂಲ ಆಗುತ್ತೆ ಮದುವೆ ಮಾಡು. ಆದರೆ ನೆನಪಿಟ್ಟುಕೋ, ಆ ಸೊಸೆ ಬಂದ ಚಿಕ್ಕ ಸೊಸೆಗೆ ಗಂಡಾಂತರ ತಪ್ಪಿದ್ದಲ್ಲ. ಆದ್ದರಿಂದ ನೆನಪಿಟ್ಟುಕೊಂಡು ಆ ಚಿಕ್ಕ ಸೊಸೆಯ ಮೇಲೆ ಸ್ವಲ್ಪ ನಿಗಾವಹಿಸಿ ಮದುವೆ ಮಾಡಿಕೋ. ಮದುವೆ ಮಾಡಿಕೊಂಡ ಮೇಲೆ ಆ ಚಿಕ್ಕ ಸೊಸೆಯನ್ನು ಜೋಪಾನವಾಗಿ ನೋಡಿಕೊಳ್ಳುವುದು ನಿನ್ನ ಕೆಲಸವಾಗಿರುತ್ತದೆ. ಆದ್ದರಿಂದ ನಾನು ನಿನ್ನ ಹತ್ತಿರ ಹೇಳುತ್ತೇನೆ.
ಗುರುಗಳೇ, ನಮ್ಮನೆ ರಕ್ತ ಸಂಬಂಧನ? ಯಾರು ಯಾರು ಮಕ್ಕಳವರು? ಹೇಳಿ ಗುರುಗಳೇ, ಹೇಳಿ. ನಂಗ ಈ ತರ ತಲೆಗೆ ಹುಳ ಬಿಡ್ಬೇಡಿ, ಹೇಳಿ ಗುರುಗಳೇ, ಹೇಳಿ. ಅಯ್ಯೋ ಗುರುಗಳೇ, ಏನ್ ಹೇಳ್ತಿದ್ದೀರಾ? ನಮ್ಮ ಮಗಳಿಗೆ ಗಂಡಾಂತರ ಕೈದಿದ್ಯಾ? ಹಾ, ನನ್ನ ಮಗಳಿಗೆ ಏನಾರು ಹೆಚ್ಚು ಕಮ್ಮಿ ಆಗುತ್ತಾ? ನೀವು ಮದುವೆ ಮಾಡ್ಕೊಟ್ರೆ? ಹೇಳಿ ಗುರುಗಳೇ, ಹೇಳಿ.
ಭಯ ಪಡುವಂಥದ್ದಿಲ್ಲ ಮಗಳೇ. ನಿನ್ನ ಮಗಳು ಗುಂಡಕ್ಕನ ಮಗಳನ್ ಮಗನನ್ನು ಬಿಟ್ಟು, ಶಂಕರನನ್ನು ಬಿಟ್ಟು ಬೇರೆ ಯಾವುದ ಯಾರನ್ನು ಮದುವೆಯಾದರೂ ಅವಳಿಗೆ ಪ್ರಾಣ ಅಪಾಯವಿದೆ. ಶಂಕರನನ್ನು ಮದುವೆಯಾದರೆ ಯಾವುದೇ ಪ್ರಾಣ ಅಪಾಯವಿಲ್ಲ. ಆದರೆ ಗಂಡಾಂತರ ಬರುವ ಸೂಚನೆಗಳು ಬಹಳ ಇರುತ್ತದೆ. ಆದರೆ ಅದನ್ನು ಪರಿಹರಿಸುವ ಬುದ್ಧಿ ನಿನ್ನ ಮಗಳಲ್ಲಿದೆ. ಆದ್ದರಿಂದ ಗಂಡಾಂತರಗಳು ಪ್ರತಿಯೊಬ್ಬರ ಮನಸ್ ಮನುಷ್ಯರಲ್ಲೂ ಇದ್ದೇ ಇರುತ್ತದೆ. ಆದ್ದರಿಂದ ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದೆ ನಿನ್ನ ಮಗಳನ್ನು ಶಂಕರನಿಗೆ ಕೊಟ್ಟು ಮದುವೆ ಮಾಡಬೇಕೆಂದು ನಾನೇ ಸ್ವಇಚ್ಛೆಯಿಂದ ಹೇಳುತ್ತಿದ್ದೇನೆ. ಗುಂಡಮ್ಮ, ನಿನಗೆ ಮುಂದೆ ಹೋಗುತ್ತಾ ಹೋಗುತ್ತಾ ಅರ್ಥವಾಗುತ್ತದೆ ಅದು ಯಾರ ಮಕ್ಕಳು, ಯಾರ ಮಕ್ಕಳಾಗಿ ಬಂದಿದ್ದಾರೆ ನಿನ್ನ ಮನೆಗೆ. ಆದರೆ ಏನು ಕೇಡು ಬಗೆಯಬಹುದು, ಇಲ್ಲ ಒಳ್ಳೆಯದೇ ಮಾಡಬಹುದೇ, ನಿನ್ನ ಕೈಯಲ್ಲಿರುತ್ತದೆ. ನಿನ್ನ ಸೊಸೆಯರನ್ನು ಹತೋಟಿಯಲ್ಲಿಟ್ಟುಕೊಳ್ಳುವುದು ನಿನ್ನ ಕೈಯಲ್ಲಿರುತ್ತದೆ. ಅವರು ದ್ವೇಷದಿಂದ ಬಂದಿದ್ದಾರೋ, ಪ್ರೀತಿಯಿಂದ ಬಂದಿದ್ದಾರೋ, ಆದರೆ ನನಗೆ ನಾನು ನಿನಗೆ ಕೊಡುವ ಸಲಹೆ ಏನೆಂದರೆ, ನೀನು ಯಾವುದೇ ಕಾರಣಕ್ಕೂ ಯಾವ ಸೊಸೆಗೂ ಭೇದ ಭಾವ ಮಾಡದೆ, ಈಗ ಬರುವ ಸೊಸೆಗೂ ಆದರೂ ಅಷ್ಟೇ, ಮೂರು ಸೊಸೆಯರನ್ನು ನಿನ್ನ ಮಕ್ಕಳೆಂದು ಭಾವಿಸಿದಾಗ ನಿನ್ನ ಸೊಸೆಯರೇ ನಿನ್ನ ಮುಂದೆ ಎಲ್ಲವನ್ನೂ ತಪ್ಪು ಒಪ್ಪಿಕೊಳ್ಳುತ್ತಾರೆ. ನಾನು ನಿನ್ನಲ್ಲಿ ಇಷ್ಟೇ ಹೇಳುವುದು, ಯಾರು ಎತ್ ಅವರ್ಯಾರು ಇವರ್ಯಾರು ನಾನು ಯಾವತ್ತೂ ಹೇಳುವುದಿಲ್ಲ. ನನ್ನಿಂದಾಗಿ ಒಬ್ಬರ ಮನೆಯಲ್ಲಿ ಜಗಳ ಬರಬಾರದು. ನಾನು ಇಷ್ಟು ಮಾತ್ರ ಹೇಳಬಲ್ಲೆ, ಅದನ್ನು ಬಿಟ್ಟು ನೀವೇ ಹುಡುಕಿಕೊಳ್ಳಬೇಕು.
ಅಲ್ಲ ಗು- ಸ್ವಾಮಿ ಗುರಿ ಗುರುಗಳೇ, ಅದರಿಂದೇನು ನನ್ನ ಮಗನ್ಗ ನನ್ನ ಸೊಸೆಗ ಏನು ಆಪತ್ತಿಲ್ಲ ತಾನೆ? ಹಾ, ನನ್ನ ಸೊಸೆಯರೇನು ಎಂತ ಕೇಡು ಬಗೆಯಲ್ಲ ತಾನೆ? ನಮ್ಮ ಬಂಧು ಅಮ್ಮಂಗೆ ಏನೋ ಆಗಬಾರ್ದು. ನಾನು ಇನ್ನ ಮದುವೆನೇ ಮಾಡ್ಕೊಂಡಿಲ್ಲ, ಏನಾರು ಆಗುತ್ತೆ ಅಂದ್ರೆ ಹೇಳ್ಬಿಡಿ, ನಾನು ಮದುವೆನೇ ಮಾಡ್ಕೊಳ್ಳಲ್ಲ.
ಭಯಪಡಬೇಡಿ ಮಕ್ಕಳೇ. ನಾನು ನಿಮ್ಮಲ್ಲಿ ಹೇಳುವ ಸಲಹೆ ಏನೆಂದರೆ, ಮೂರೂ ಜನ ಸೊಸೆಯರನ್ನು ನೀನು ಚೆನ್ನಾಗಿ ನೋಡಿಕೊಳ್ಳಬೇಕು. ಆದ್ದರಿಂದ ಶಂಕರ ಮತ್ತು ಒಂದುನು ಇಬ್ಬರೂ ಚೆನ್ನಾಗಿ ಜೀವನದಲ್ಲಿ ಮುಂದೆ ಬರುತ್ತಾರೆ. ಆದ್ದರಿಂದ ಇಬ್ಬರನ್ನು ಮದುವೆ ಮಾಡತಕ್ಕದ್ದು. ನಾನು ಇಷ್ಟು ಬಿಟ್ಟು ಬೇರೆ ಏನು ಮಾತನಾಡುವುದಿಲ್ಲ. ಮದುವೆ ಮಾಡಬಾರದ ಎಂದು ಕೇಳಲೇಬಾರದು. ಏನಕ್ಕೆಂದರೆ ಮದುವೆ ಎನ್ನುವುದು ಭಗವಂತ ಮೇಲೆ ಕೂತು ನಿಶ್ಚಯ ಮಾಡಿರುತ್ತಾನೆ. ಆದ್ದರಿಂದ ಅಮಾವಾಸ್ಯೆ ಆರು ದಿನ ಅನ್ನೋ ಹಾಗೆ ಒಂದು ದಿನ, ನಾ ಇನ್ನು ಮೂರು ದಿನದೊಳಗೆ ಒಂದು ದಿನ, ಯಾವಾಗದಾದರೂ ಇಬ್ಬರು ಸೇರಿ ಮಾತನಾಡಿಕೊಂಡು ಮದುವೆ ಮಾಡಿ. ಆಮೇಲೆ ನಾನು ಒಪ್ಪಲಿಲ್ಲ, ನೀನು ಒಪ್ಪಲಿಲ್ಲ, ಇವೆಲ್ಲ ತಂಟೆ ತಕರಾರು ಬರಬಾರದು. ನಾನು ಇಷ್ಟೇ ಕೇಳಿಕೊಳ್ಳುವುದು ನಿಮ್ಮ ಹತ್ರ. ನಾನು ಗುರೂಜಿ ಹತ್ರ ಕೇಳಿದ್ದೀನಿ, ನನ್ನ ಮಗಳಿಗೆ ಅಪಾಯ ಐತೆ ಅಂತ ಅವರು ಅನ್ಬಾರ್ದು. ನಾನು ಗುರೂಜಿ ಹತ್ರ ಕೇಳಿದ್ದೀನಿ, ನನ್ನ ಸೊಸೆಗೆ ಅಪಾಯ ಆಗುತ್ತೆ ಅಂದ್ಬಿಟ್ಟು ನೀವು ಅನ್ನಕ್ಕೆ ಹೋಗ್ಬಾರ್ದು. ಎಲ್ಲ ಭಗವಂತನೇ ನಿಶ್ಚಯ. ಯಾವುದು ಯಾವಾಗ ಆಗಬೇಕು ಎಂದು ಅವನು ಹಣೆಯಲ್ಲಿ ಬರೆದಿರುತ್ತಾನೆ. ಯಾವುದಕ್ಕೂ ಯೋಚನೆ ಮಾಡದೆ ಇಬ್ಬರುವೇ ಖುಷಿ ಖುಷಿಯಾಗಿ ಬೀಗರಾಗತಕ್ಕದ್ದು.
ಸರಿ ಗುರುಗಳೇ, ಆಯ್ತು, ನೀವು ಹೇಳ್ದಾಗ ಮಾಡ್ತೀವಿ. ಫಸ್ಟು ಮಾತಾಡ್ಕೊಂಡು ಬೀಗರಾಗೋದು ನೋಡ್ತೀವಿ. ಹಾ, ಒಂದು ಅಮ್ಮನ್ನ ನಮ್ಮ ಮನೆಯಾಗ ಮದುವೆ ಮಾಡ್ಕೊಂತೀವಿ ಕಣ.
ಸರಿ ಮಗಳೇ, ನನ್ನ ಏಕಾಂತಕ್ಕೆ ಇನ್ನೂ ತೊಂದರೆ ಮಾಡಬೇಡಿ, ನೀವಿನ್ನು ಹೊರಡಿ.
ಸರಿ ಗುರುಗಳೇ, ಬರ್ತೀವಿ, ಆಯ್ತು.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ನಡೀರಿ ಅತ್ಗೆ. ಹಾ, ಕ ಮನುಷ್ಯರಿಗೆ ಬರ್ದೆ ಇನ್ನೇನು ಕಲ್ಗ ಬರ್ತವೆ? ಕಷ್ಟ ಸುಖ ಅನ್ನೋದು ನನ್ನ ಮಕ್ಕಳು ಕಷ್ಟ ಸುಖದಲ್ಲಿ ಎರಡರಾಗ ಬೆಳ್ದವೆ. ಯೋಚನೆ ಮಾಡ್ಬೇಡಿ, ಬನ್ನಿ. ಆದಂಗಾಲಿ ಭಗವಂತ ಯಾರನ್ನೂ ಕೈ ಬಿಡಕ್ಕಿಲ್ಲ, ಒಳ್ಳೆಯವ್ರನ್ನ ಕೈ ಹಿಡ್ದ ಹಿಡಿತಾನೆ. ಇವತ್ತು ಕಷ್ಟ ಕೊಡ್ಬೋದು, ಮುಂದೆ ಒಂದಿನ ಕೈ ಹಿಡಿತಾನ. ನನ್ನ ಮಗಳು ನಿಮ್ಮ ಮನೆಗೆ ಬರೋದ್ರಿಂದ ಒಳ್ಳೇದಾಗುತ್ತೆ ಅಂದರೆ ನಾನು ಚುರುಚಿಕ ಇಬ್ಬರು ಸೇರಿ ನನ್ನ ಮಗಳನ್ನ ನಿಮಗೆ ಮದುವೆ ಮಾಡ್ಕೊಡ್ತೀವಿ. ಬನ್ನಿ ಹೋಗೋಣ. ಅವರು ಧ್ಯಾನದಲ್ಲಿ ಕುಂತವ್ರೆ, ಏಕಾಂತಕ್ಕ ಏಕಾಂತವಾಗಿರ್ಬೇಕು ಅಂದಾರ. ನಡೀರಿ ಹೋಗೋಣ. ಹ್ಞೂ ಸರಿ ನಡಿಯಮ್ಮ, ಹೋಗೋಣ. ನೋಡಿದ್ರಲ್ಲ ವೀಕ್ಷಕರೇ, ಒಂದುಗುವೆ ಮತ್ತೆ ಶಂಕರಂಗುವೆ ಇಬ್ರಿಗೂ ಮದುವೆ ಮಾಡೋಕ್ಕೆ ಮೂರು ದಿನದೊಳಗಡೆ ಒಂದು ಡೇಟ್ ಕೊಟ್ಟಿದ್ದಾರೆ. ಮತ್ತೆ ಅಮಾವಾಸ್ಯೆ ಆರು ದಿನ ಅನ್ನೋ ಡೇಟ್ ಕೊಟ್ಟಿದ್ದಾರೆ. ನಿಮ್ಗೆ ಯಾವ್ದು ಇಷ್ಟ ಹೇಳಿ. ಮೂರು ದಿನದೊಳಗಡೆನೆ ಮಾಡಿ ಅಂದರೆ ಮೂರು ದಿನದೊಳಗಡೆನೆ ಮಾಡ್ತೀನಿ. ನಿಮ್ಮ ಒಪ್ಪಿಗೆನೂ ನಮಗೆ ಮುಖ್ಯ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.